ಭಾರತದ ಪ್ರಮುಖ ಬೆಳೆಗಳು. ಭಾರತದಲ್ಲಿ ಬೆಳೆಯುವಂತಹ ಪ್ರಮುಖ ಬೆಳೆಗಳನ್ನು ನಾಲ್ಕು ಭಾಗಗಳಾಗಿ ನಾವು ವಿಂಗಡಣೆ ಮಾಡಿದ್ದೀವಿ. ಮೊದಲನೇದು ಆಹಾರ ಬೆಳೆಗಳು, ವಾಣಿಜ್ಯ ಬೆಳೆಗಳು, ನಾರಿನ ಬೆಳೆಗಳು ಮತ್ತು ಪಾನೀಯ ಬೆಳೆಗಳು. ನೋಡಿ, ಈ ನಾಲ್ಕು ವಿಧದಲ್ಲಿ ಯಾವ ಯಾವ ಬೆಳೆಗಳು ಬರ್ತವೆ ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ನೋಡಿ, ಮೊದಲನೇದು ಆಹಾರ ಬೆಳೆಗಳಲ್ಲಿ ಭತ್ತ ಮತ್ತು ಗೋಧಿಯನ್ನು ನೋಡೋಣ. ವಾಣಿಜ್ಯ ಬೆಳೆಗಳು ಅಂದರೆ ಏನು? ಕಬ್ಬು ಮತ್ತು ಹೊಗೆ ಸೊಪ್ಪು. ವಾಣಿಜ್ಯ ಬೆಳೆಗಳಲ್ಲಿ ಕಬ್ಬು ಮತ್ತು ಹೊಗೆ ಸೊಪ್ಪನ್ನು ವಾಣಿಜ್ಯ ಬೆಳೆಗಳು ಅಂತ ಕರಿತೀವಿ. ನಾರಿನ ಬೆಳೆಗಳು ಯಾವುವು? ನೋಡಿ, ನಾರಿನ ಬೆಳೆಗಳು ಹತ್ತಿ ಮತ್ತು ಸೆಣಬು. ಪಾನೀಯ ಬೆಳೆಗಳು ಯಾವುವು ಹಾಗಾದರೆ? ಚಹಾ, ಕಾಫಿ. ಈ ಎಲ್ಲ ಬೆಳೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆಯನ್ನು ನೋಡೋಣ ಫ್ರೆಂಡ್ಸ್. ಈಗ ಮೊದಲನೇದು ಭತ್ತ. ಆಹಾರ ಬೆಳೆಗಳಲ್ಲಿ ಭತ್ತವನ್ನು ನೋಡೋಣ. ಆಹಾರ ಬೆಳೆಗಳು ನೋಡಿ, ಭತ್ತ ಭಾರತದಲ್ಲಿ ಬೆಳೆಯುವ ಪ್ರಮುಖವಾದ ಆಹಾರ ಬೆಳೆಯಾಗಿದೆ. ಭತ್ತದ ಉತ್ಪಾದನೆಯಲ್ಲಿ ಪ್ರಪಂಚದಲ್ಲಿಯೇ ಭಾರತ ಎರಡನೆಯ ಸ್ಥಾನವನ್ನು ಪಡೆದಿದೆ. ನೋಡಿ, ಇದೊಂದು ಪ್ರಮುಖ ಖಾರಿಫ್ ಬೆಳೆ. ಖಾರಿಫ್ ಬೆಳೆ ಅಂದರೆ ಏನು ಹೇಳಿ ಫ್ರೆಂಡ್ಸ್? ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ನೀವು ಯಾರು ನೋಡಿಲ್ಲ ಅಂತಂದರೆ ಆ ವಿಡಿಯೋನ ನೋಡಿ. ಈ ಟಾಪಿಕ್ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಆ ವಿಡಿಯೋ ನೋಡಿದ ಮೇಲೆ. ನೋಡಿ, ಖಾರಿಫ್ ಬೆಳೆ ಅಂದರೆ ಮುಂಗಾರಿನ ಬೆಳೆ. ಮುಂಗಾರಿನ ಬೆಳೆ ಅಂದರೆ ಜೂನ್ ಜುಲೈನಲ್ಲಿ ಬಿತ್ತನೆ ಮಾಡೋದು. ಇದನ್ನು ಕೂಡ ಜೂನ್ ಜುಲೈನಲ್ಲಿ ಬಿತ್ತನೆಯನ್ನು ಮಾಡಲಾಗ್ತದೆ. ಇದೊಂದು ಪ್ರಮುಖ ಖಾರಿಫ್ ಬೆಳೆ ಭತ್ತ. ಇದಕ್ಕೆ 25 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಉಷ್ಣಾಂಶ ಬೇಕಾಗ್ತದೆ. ಈ ಭತ್ತವನ್ನು ಬೆಳೆಯಲು ಉಷ್ಣಾಂಶ 25 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಇರಬೇಕಾಗುತ್ತೆ. 100ರಿಂದ 200 ಸೆಂಟಿಮೀಟರ್ ಮಳೆ, ಇದು ನೀರಾವರಿ ಈ ಬೆಳೆಗೆ ಅತಿ ಅವಶ್ಯಕ ಫ್ರೆಂಡ್ಸ್. ಈ ಪೈರುಗಳ ತಳದಲ್ಲಿ ನೀರು ಇದ್ದೇ ಇರಬೇಕು. ಅಂದರೆ ಈ ಬಿತ್ತನೆ ಮಾಡಿದ ಸಮಯದಿಂದ ಕಟಾವು ಮಾಡುವವರೆಗೂ ಕೂಡ ನೀರು ತಳದಲ್ಲಿ, ಪೈರಿನ ತಳದಲ್ಲಿ ನಿಂತೇ ಇರಬೇಕು. ಫಲವತ್ತಾದ ಮೆಕ್ಕಲು ಮಣ್ಣು ಮತ್ತು ಜೇಡಿ ಮಣ್ಣಿನಲ್ಲಿ ಈ ಬೆಳೆಯನ್ನು ಬೆಳೆಯಲಾಗ್ತದೆ ಮತ್ತು ಈ ಬೆಳೆಗೆ ಸಮತಟ್ಟಾದ ಭೂಮಿ ಅವಶ್ಯಕವಿರ್ತದೆ. ನೋಡಿ, ಪಶ್ಚಿಮ ಬಂಗಾಳ, ಈ ಪಶ್ಚಿಮ ಬಂಗಾಳದಲ್ಲೇ, ಈ ಪ್ರಾಂತ್ಯದಲ್ಲೇ ಭತ್ತವನ್ನು ಅತಿ ಹೆಚ್ಚಾಗಿ ಬೆಳೆಯಲಾಗ್ತದೆ. ಪಶ್ಚಿಮ ಬಂಗಾಳವನ್ನು ಹೊರತುಪಡಿಸಿ ಆಂಧ್ರ ಪ್ರದೇಶ, ತಮಿಳುನಾಡು, ಒರಿಸ್ಸಾ, ಕರ್ನಾಟಕ, ಉತ್ತರ ಪ್ರದೇಶ ಈ ರಾಜ್ಯಗಳಲ್ಲಿ ಭತ್ತವನ್ನು ಹೆಚ್ಚಾಗಿ ಬೆಳೀತಾರೆ. ಅತಿ ಭತ್ತವನ್ನು ಹೆಚ್ಚಾಗಿ ಬೆಳೆಯುವಂತಹ ರಾಜ್ಯ ಅಂದರೆ ಅದು ಪಶ್ಚಿಮ ಬಂಗಾಳ. ಭತ್ತದ ಬಗ್ಗೆ ತಿಳ್ಕೊಂಡ್ವಿ ಫ್ರೆಂಡ್ಸ್. ಈಗ
ಗೋಧಿಯು ಭಾರತದ ಆಹಾರ ಬೆಳೆಗಳಲ್ಲಿ ಪ್ರಮುಖವಾದ ಬೆಳೆಯಾಗಿದೆ. ನೋಡಿ, ಗೋಧಿಯನ್ನು ರಬಿ ಬೆಳೆ, ಇದು ಗೋಧಿ ರಬಿ ಬೆಳೆಯಾಗಿದೆ. ರಬಿ ಬೆಳೆ ಅಂತಂದರೆ ಏನು ಫ್ರೆಂಡ್ಸ್? ನೋಡಿ, ಖಾರಿಫ್ ಬೆಳೆ ಅಂದರೆ ಮುಂಗಾರು ಮಳೆ, ರಬಿ ಬೆಳೆ ಅಂದರೆ ಹಿಂಗಾರು ಬೆಳೆ. ಗೋಧಿ ಹಿಂಗಾರು ಬೆಳೆಯಾಗಿದೆ. ಇದನ್ನು ಬೆಳಿಲಿಕ್ಕೆ 10 ಡಿಗ್ರಿಯಿಂದ 15 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಉಷ್ಣಾಂಶ ಬೇಕಾಗುತ್ತೆ. 50ರಿಂದ 70 ಸೆಂಟಿಮೀಟರ್ ಅಷ್ಟು ಮಳೆ ಅವಶ್ಯಕವಿರ್ತದೆ. ಇದು ಗೋಧಿಯು ಮರಳು ಮಿಶ್ರಿತ ಜೇಡಿಮಣ್ಣು ಮತ್ತು ಕಪ್ಪು ಮಣ್ಣಿನಲ್ಲಿ
ಬೆಳೆಯುತ್ತದೆ. ನೋಡಿ, ಪಂಜಾಬನ್ನು ಗೋಧಿಯ ಕಣಜ ಎಂದು ಕರಿತೀವಿ. ಪಂಜಾಬ್ನಲ್ಲಿ ಗೋಧಿಯನ್ನು ಅತಿಯಾಗಿ ಉತ್ಪಾದನೆ ಮಾಡೋದ್ರಿಂದ ಗೋಧಿಯ ಕಣಜ ಎಂದು ಕರಿತೀವಿ. ಈ ಗೋಧಿಯನ್ನು ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಯೋದ್ರಿಂದ ಬೇರೆ ರಾಷ್ಟ್ರಗಳಿಗೆ ಗೋಧಿಯನ್ನು ರಫ್ತು ಕೂಡ ಮಾಡ್ತಿದ್ದೀವಿ. ಗೋಧಿಯನ್ನು ಬೆಳೆಯುವ ಮತ್ತಿತರ ಪ್ರದೇಶಗಳೆಂದರೆ ನೋಡಿ, ಇದು ತುಂಬ ಇಂಪಾರ್ಟೆಂಟು. ಪಂಜಾಬನ್ನು ಗೋಧಿಯ ಕಣಜ ಎಂದು ಕರಿತೀವಿ. ಗೋಧಿಯನ್ನು ಬೆಳೆಯುವ ಮತ್ತಿತರ ರಾಜ್ಯಗಳೆಂದರೆ ಪಂಜಾಬ್, ಹರಿಯಾಣ, ಮಧ್ಯಪ್ರದೇಶ, ಬಿಹಾರ, ರಾಜಸ್ಥಾನ, ಗುಜರಾತ್, ಕರ್ನಾಟಕ, ಮಹಾರಾಷ್ಟ್ರ ಈ ಭಾಗಗಳಲ್ಲಿ ಗೋಧಿಯನ್ನು ಬೆಳೆಯಲಾಗ್ತದೆ. ಅದರಲ್ಲೂ ಉತ್ತರ ಪ್ರದೇಶದಲ್ಲಂತೂ ಮಾತ್ರ ಗೋಧಿಯನ್ನು ಅತಿ ಹೆಚ್ಚಾಗಿ ಬೆಳೆಯಲಾಗ್ತದೆ. ಭಾರತದಲ್ಲಿ ಬೆಳೆಯುವ ವಾಣಿಜ್ಯ ಬೆಳೆಗಳಲ್ಲಿ ಕಬ್ಬು ಅತಿ ಮುಖ್ಯವಾದದ್ದು. ನೋಡಿ, ಕಬ್ಬಿನ ಉತ್ಪಾದನೆಯಲ್ಲಿ ಭಾರತ ಪ್ರಪಂಚದಲ್ಲೇ ಎರಡನೆಯ ಸ್ಥಾನವನ್ನು ಪಡೆದಿದೆ. ಈ ಕಬ್ಬು ನೀರಾವರಿ ಪ್ರದೇಶದಲ್ಲಿ ಬೆಳೆಯಲಾಗ್ತದೆ. ಇದಕ್ಕೆ ನೀರಾವರಿ ಇರಬೇಕು, ನೀರಿರಬೇಕು. ಹೆಚ್ಚು ಉಷ್ಣಾಂಶ ಮತ್ತು ತೇವಾಂಶವನ್ನು ಹೊಂದಿರುವ ವಾಯುಗುಣ ಕಬ್ಬನ್ನು ಬೆಳೆಯೋದಕ್ಕೆ ಅವಶ್ಯಕತೆ ಇದೆ. 21 ಡಿಗ್ರಿಯಿಂದ 26 ಡಿಗ್ರಿ ಸೆಲ್ಸಿಯಸ್ವರೆಗೆ ಉಷ್ಣಾಂಶ ಕಬ್ಬನ್ನು ಬೆಳೆಯೋದಕ್ಕೆ ಬೇಕಾಗುತ್ತೆ. ಮತ್ತು 100ರಿಂದ 150 ಸೆಂಟಿಮೀಟರ್ ಮಳೆ ಬೀಳುವ ಪ್ರದೇಶಗಳಲ್ಲಿ ನೋಡಿ, ಕಬ್ಬನ್ನು ಬೆಳಿಬೇಕಾದ್ರೆ 21 ಡಿಗ್ರಿಯಿಂದ 26 ಡಿಗ್ರಿ ಸೆಲ್ಸಿಯಸ್ವರೆಗೂ ಉಷ್ಣಾಂಶ ಮತ್ತು 100ರಿಂದ 150 ಸೆಂಟಿಮೀಟರ್ವರೆಗೂ ಮಳೆ ಇರುವಂತಹ ಹವಾಗುಣ ಇದಕ್ಕೆ ಅತಿ ಮುಖ್ಯವಾಗಿರ್ತದೆ. ನೋಡಿ, ಈ ಕಬ್ಬು ಎಲ್ಲಿ ಬೆಳೆಯುತ್ತದೆ, ಯಾವ ಮಣ್ಣು ಇದಕ್ಕೆ ಸೂಕ್ತ ಅಂದರೆ ಮೆಕ್ಕಲು ಮಣ್ಣು ಮತ್ತು ಕಪ್ಪು ಮಣ್ಣಿನಲ್ಲಿ ಇದು ಬೆಳೆಯುತ್ತದೆ. ಕಬ್ಬನ್ನು ಬೆಳೆಯುವ ಇತರ ರಾಷ್ಟ್ರಗಳು ಅಂದರೆ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ತಮಿಳುನಾಡು, ಕರ್ನಾಟಕ, ಗುಜರಾತ್, ಆಂಧ್ರ ಪ್ರದೇಶ ಈ ರಾಜ್ಯಗಳಲ್ಲಿ ಕಬ್ಬನ್ನು ಅತಿ ಹೆಚ್ಚು ಪ್ರಮಾಣದಲ್ಲಿ ಬೆಳೆಯಲಾಗ್ತದೆ. ಹೊಗೆ ಸೊಪ್ಪು ನೋಡಿ, ಹೊಗೆ ಸೊಪ್ಪನ್ನು ಬೆಳೆಯೋದ್ರಲ್ಲಿ ಭಾರತ, ಹೊಗೆ ಸೊಪ್ಪನ್ನು ಉತ್ಪಾದನೆ ಮಾಡೋದ್ರಲ್ಲಿ ಭಾರತ ಮೂರನೆಯ ಸ್ಥಾನವನ್ನು ಪಡೆದಿದೆ. ಈ ಹೊಗೆ ಸೊಪ್ಪು ಉಷ್ಣವಲಯದ ಬೆಳೆಯಾಗಿದೆ. ಇದಕ್ಕೆ ಉಷ್ಣಾಂಶ 21 ಡಿಗ್ರಿಯಿಂದ 27 ಡಿಗ್ರಿ ಸೆಲ್ಸಿಯಸ್ವರೆಗೂ ಉಷ್ಣಾಂಶ ಬೇಕು ಈ ಬೆಳೆಯನ್ನು ಬೆಳಿಲಿಕ್ಕೆ. ಮತ್ತು ಬೀಡಿ, ಸಿಗರೇಟು, ಹುಕ್ಕ ಮತ್ತು ನಸ್ಯಗಳ ತಯಾರಿಕೆಯಲ್ಲಿ ಈ ಹೊಗೆ ಸೊಪ್ಪನ್ನು ಬಳಸಲಾಗ್ತದೆ. ಈ ಹೊಗೆ ಸೊಪ್ಪು ಬೆಳೆಗೆ 50 ಸೆಂಟಿಮೀಟರ್ ಮಳೆ ಅತ್ಯವಶ್ಯಕವಾಗಿರ್ತದೆ. ಈ ಹೊಗೆ ಸೊಪ್ಪನ್ನು ಯಾವ ಮಣ್ಣು ಬೆಳೆಯೋದಕ್ಕೆ ಸೂಕ್ತವಾಗಿರ್ತದೆ ಅಂದರೆ ಮರಳು ಮಿಶ್ರಿತ ಮಣ್ಣು ಇದಕ್ಕೆ ಸೂಕ್ತವಾಗಿರ್ತದೆ. ಮತ್ತು ಈ ಬೆಳೆಗೆ ರಾಸಾಯನಿಕ ಗೊಬ್ಬರ ಕೂಡ ಅತ್ಯವಶ್ಯಕವಾಗಿರ್ತದೆ. ನೋಡಿ, ಇದು ಆರೋಗ್ಯಕ್ಕೆ ಹಾನಿಕರವಾಗಿದ್ದರೂ ಪ್ರಪಂಚದ ಮಾರುಕಟ್ಟೆಯಲ್ಲೇ ಅಧಿಕವಾದ ಬೇಡಿಕೆ ಇದೆ. ಇದನ್ನು ಹೊಗೆ ಸೊಪ್ಪನ್ನು ಬೆಳೆಯುವ ಇತರ ರಾಜ್ಯಗಳೆಂದರೆ ಆಂಧ್ರ ಪ್ರದೇಶ, ಗುಜರಾತ್, ಉತ್ತರ ಪ್ರದೇಶ, ಕರ್ನಾಟಕ, ಬಿಹಾರ, ಮಹಾರಾಷ್ಟ್ರ ಈ ರಾಜ್ಯಗಳಲ್ಲಿ ಹೊಗೆ ಸೊಪ್ಪನ್ನು ಬೆಳೆಯಲಾಗ್ತದೆ.
ನಾರಿನ ಬೆಳೆಗಳು ನೋಡಿ, ನಾರಿನ ಬೆಳೆಗಳಲ್ಲಿ ಹತ್ತಿ ಮತ್ತು ಸೆಣಬು ಈ ಎರಡು ಬೆಳೆಗಳು ನಾರಿನ ಬೆಳೆಗಳಾಗಿವೆ. ನೋಡಿ, ಹತ್ತಿ ಗಿರಣಿಗಳಲ್ಲಿ ಈ ಹತ್ತಿಯನ್ನು ಹೆಚ್ಚಾಗಿ ಬಳಸಲಾಗ್ತದೆ, ಕಚ್ಚಾ ಹತ್ತಿಯನ್ನು. ಈ ಹತ್ತಿ ಬೆಳೆಯೋದ್ರಲ್ಲಿ ಭಾರತ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದೆ. ಹತ್ತಿ ಬೆಳೆಯೋದಕ್ಕೆ ವಾತಾವರಣ ಹೇಗಿರಬೇಕು, ಹವಾಗುಣ ಹೇಗಿರಬೇಕು ಅಂದರೆ ನೋಡಿ ಫ್ರೆಂಡ್ಸ್, ಉಪ ಉಷ್ಣವಲಯ, ಉಷ್ಣವಲಯ ಮತ್ತು ಉಪ ಉಷ್ಣವಲಯಗಳಲ್ಲಿ ಇದನ್ನು ಬೆಳೆಯಲಾಗ್ತದೆ. 20ರಿಂದ 25 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಸಾಕಾಗುತ್ತೆ. ನೋಡಿ, 75ರಿಂದ 150 ಸೆಂಟಿಮೀಟರ್ ಮಳೆ ಅತ್ಯವಶ್ಯಕವಾಗಿದೆ. ಇದು ಕಪ್ಪು ಮಣ್ಣು ಮತ್ತು ಮೆಕ್ಕಲು ಮಣ್ಣಿನಲ್ಲಿ ಹೆಚ್ಚಾಗಿ ಬೆಳೆಯಲಾಗ್ತದೆ. ಈ ಬೆಳೆ ಮುಂಗಾರು ಅಥವಾ ಖಾರಿಫ್ ಬೆಳೆಯಾಗಿದೆ. ಹತ್ತಿಯನ್ನು ಉತ್ಪಾದನೆ ಮಾಡಿ ವಿದೇಶಗಳಿಗೂ ಕೂಡ ರಫ್ತು ಮಾಡುವ ಮೂಲಕ ವಿದೇಶಿ ವಿನಿಮಯವನ್ನು ಗಳಿಸಬಹುದಾಗಿದೆ. ಹತ್ತಿಯನ್ನು ಬೆಳೆಯುವಂತಹ ಇತರ ರಾಜ್ಯಗಳೆಂದರೆ ಗುಜರಾತ್, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಹರಿಯಾಣ, ಕರ್ನಾಟಕ ಮತ್ತು ಮಧ್ಯಪ್ರದೇಶಗಳಲ್ಲಿ ಈ ಹತ್ತಿಯನ್ನು ಬೆಳೆಯಲಾಗ್ತದೆ. ಪಾನೀಯ ಬೆಳೆಗಳು. ಪಾನೀಯ ಬೆಳೆಗಳು ಅಂದರೆ ಚಹಾ ಮತ್ತು ಕಾಫಿ, ಇವುಗಳನ್ನು ಪಾನೀಯ ಬೆಳೆಗಳು ಅಂತ ಕರಿತೀವಿ. ನೋಡಿ, ಚಹಾದ ಉತ್ಪಾದನೆಯಲ್ಲಿ ಭಾರತ ಮೊದಲ ಸ್ಥಾನದಲ್ಲಿದೆ. ಇದು ಉಷ್ಣವಲಯ ಮತ್ತು ಉಪ ಉಷ್ಣವಲಯದಲ್ಲಿ ಚಹಾ ಬೆಳೆಯನ್ನು ಬೆಳೆಯಲಾಗ್ತದೆ. ನೋಡಿ, ನಿತ್ಯ ಹರಿದ್ವರ್ಣದ ಬಹು ವಾರ್ಷಿಕ ಬೆಳೆಯಾಗಿದೆ ಇದು. ನಿತ್ಯ ಹರಿದ್ವರ್ಣದಲ್ಲಿ ಬಹು ವಾರ್ಷಿಕವಾಗಿ ಈ ಬೆಳೆಯನ್ನು ಬೆಳೆಯಲಾಗ್ತದೆ. ಉಷ್ಣಾಂಶ ಎಷ್ಟಿರಬೇಕು ಈ ಬೆಳೆಯನ್ನು ಬೆಳೀಲಿಕ್ಕೆ ಅಂದರೆ 21 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಉಷ್ಣಾಂಶ ಇರಬೇಕು. 150ರಿಂದ 200 ಸೆಂಟಿಮೀಟರ್ ಅಷ್ಟು ಮಳೆ ಈ ಬೆಳೆಗೆ ಬೇಕಾಗ್ತದೆ. ಇಳಿಜಾರು ಪ್ರದೇಶಗಳಲ್ಲಿ ಮಾತ್ರ ಚಹಾವನ್ನು ಬೆಳೆಯಲಾಗ್ತದೆ. ಅಂದರೆ ನೀರು ನಿಂತ್ಕೊಳ್ಬಾರ್ದು, ಇಳಿಜಾರು ನೀರು ಹರ್ಕೊಂಡು ಹೋಗಬೇಕು ಮಳೆ ನೀರು, ಅಂಥ ಪ್ರದೇಶಗಳಲ್ಲಿ ಚಹಾವನ್ನು ಬೆಳೆಯಲಾಗ್ತದೆ. ಇದು ಮರಳು ಮಿಶ್ರಿತ ಜೇಡಿ ಮಣ್ಣಿನಲ್ಲಿ ಈ ಬೆಳೆಯನ್ನು ಬೆಳೆಯಲಾಗ್ತದೆ. ಚಹಾವನ್ನು ಬೆಳೆಯುವ ರಾಜ್ಯಗಳೆಂದರೆ ಅಸ್ಸಾಂ, ಪಶ್ಚಿಮ ಬಂಗಾಳ, ತಮಿಳುನಾಡು ಮತ್ತು ಕೇರಳ. ಈ ರಾಜ್ಯಗಳಲ್ಲಿ ಚಹಾ ಬೆಳೆಯನ್ನು ಅತಿ ಹೆಚ್ಚಾಗಿ ಬೆಳೆಯಲಾಗ್ತದೆ. ಫ್ರೆಂಡ್ಸ್, ಪ್ಲೀಸ್ ಈ ವಿಡಿಯೋ ಸ್ವಲ್ಪನಾದ್ರು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಪ್ರೋತ್ಸಾಹವನ್ನು ನೀಡಿ. ಇನ್ನಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ಸಹಾಯವಾಗ್ತದೆ. Thank you.